ಹಾ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೇವೆ ಸೊ ಹುಣಸಿಗೆಯಲ್ಲಿ ಒಬ್ಬರು ಮಹಾದೇವಪ್ಪ ಅನ್ನೋ ರೈತರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಅವನು
ಅವರು ಕೂಡ ಹೇಳಿದರು ಒಂದು ಕುರಿ ಸಾಕಾಣಿಕೆ ಬಗ್ಗೆ ಸಂಸ್ಕೃತವಾದ ಒಂದು ಮಾಹಿತಿಯನ್ನು ಅವರು ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳು ಬೇಕಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾತ, ಈ ಕುರಿ ಕಾಯಿಸ್ತಲ್ಲ ಹೆಂಗೆ ಅನಿಸ್ತು, ಏನು ಅನಿಸ್ತದ ತಾತ ನಿನಗೆ?
ಏನು ಅನ್ಸಲ್ಲ, ಇದನ್ನ ಕಾಯ್ದಾಗ ಏನು ಕಮ್ಮಿ ಇಲ್ಲ ತಾಯಿ.
ಹೌದಲ್ಲ,
ಹ್ಞೂ ಬಂದೋಬಸ್ತ್ ಇರ್ಬೇಕು ಅಂದತ್ ಮನ್ಯಾಗ ಕಾಯಕ್ ಬಡಿಗೆ ಬಂದೋಬಸ್ತ್ ಮನುಷ್ಯ ಕಾಯಕ್ ಬಂದೋಬಸ್ತ್
ಬಂದೋಬಸ್ತ್ ಇರ್ಬೇಕು. ನೀನು ನಿಂತಿರಪ್ಪ ತಾತ, ಹಿಂಗಂದ್ರೆ ಬಂದೋಬಸ್ತ್ ಆತ ಕೆಲಸ.
ಏ ಆತದ ಹಿಂಗೆ ಹೊಂಟೀವ್ರಿ ಎಲ್ಲ. ಏನು ಹೇಳಮ್ಮ,
ಈಗ ಹಿಂಗೆ ಉಂಟೆ ಅಂದ್ರೆ ಈಗ ನಲವತ್ತು ಕುರಿ ಅಂದ್ರೆ ತಾತ ಅಂದಾಜು ಒಂದು ಕುರಿ ಹೆಂಗಾಗ್ಬೋದು ಅಂತ ರೇಟ್?
ರೇಟ್ ಇದ್ದಂಗೆ ಅವ ಹದಿನೈದು ಸಾವಿರ ಅವ, ಹನ್ನೆರಡು ಸಾವಿರ ಅವ, ಹತ್ತು ಸಾವಿರ ಅವ ಅದಾವ ಅವನು ಅವ.
ಹೌದಲ್ಲ, ಇಪ್ಪತ್ತು ಸಾವಿರ ಅವಂತಲ್ಲ ಮರ, ಹೆಂಗೆ ಇಪ್ಪತ್ತು ಸಾವಿರನವ ಈಗ ಅವಂತವು ಈ ಥರ ಮರಿಗಳು ಹತ್ತ
ಹ್ಞೂ ಕಾಳಾಗಿಂತ ಮರಿ ಹೋತಾವ ಇಪ್ಪತ್ತು ಸಾವಿರ. ಹ್ಞೂ ಯಾವಲ್ಲ ಹ್ಞೂ ಇದು ನಿಂತು ಈ ನಿಂತದ್ದು ಇದು ನಡ್ಕಂದ್ರಪ್ಪ ಇದನ್ನ ಮರಿ ಬಿಡ್ಬೇಕು ಇಪ್ಪತ್ತು ಸಾವಿರಕ್ಕೆ.
ಇಪ್ಪತ್ತು ಸಾವಿರಕ್ಕೆ ಮರಿನಾದ ಸೇರ್ಕೊಂಡು ಇಪ್ಪತ್ತು ಸಾವಿರಕ್ಕೆ ಹೋಗ್ತಾವ. ಮತ್ತೆ ಅದು ಲವರ್ ಹೋಗ್ಬಿಡ್ತಲ್ಲ, ಅದ್ರ ಗಿಡಿಗೆ ಬಂದ್ಬಿಡ್ತಾರೆ, ಆರು ತಿಂಗಳು ಕಾಯಿ ಬಿಡ್ತಾರೆ ಅವ್ರು, ಬೇಡಪ್ಪ ಸವಾಸ ಅಂತ.
ಹಾಂ ಹಾಂ ಮತ್ತೆ ಅವರು ಶಾಣ್ಯರು ಅಪ್ಪ ತೊಗೊಳಾರಪ್ಪ, ದೊಡ್ಡ್ರಲ್ಲ ಅವರು.
ಹೌದಲ್ಲ? ಹಾಂ,
ಹೆಂಗೆ ನೀವು ಊರು ಬಿಟ್ಟು ಊರು ಬಂದು ವ್ಯಾಪಾರ ಮಾಡ್ತೀರಿ ಹಂಗಪ್ಪ ಅವ್ರದ್ದು. ಇವಾಗ ನೋಡಿ ಏನದು ಮೊದಲು ಬರಾಗ ಗಿರಾಕಿ ನಿಲ್ಲು ಅಂತ ಅಳ್ತದ್ದು ಇಲ್ಲಿ.
ಅವ್ರನ್ನ ಈ ಥರ ವ್ಯಾಪಾರ ಮಾಡ್ತಾರೆ. ಹಾಂ, ಇವ ಹಾಂ,
ಹ್ಞೂ ನಾನು ಹೇಳಿದೆ ನೋಡು ಮೇಸ್ತ್ರಿ, ಯಾವಾಗಲೂ ಫಸ್ಟ್ನ ಬರೋಣ ಆಗಲ್ಲ, ಗಿರಾಕಿ ಕುಂದಿರ್ಬೇಕು, ಒಯ್ಯಿಂದ ಬರ್ಬೇಕು, ಎಲ್ಲ ಬಂದ್ರೆ ಇದಾಗ್ತದಂತ ಹೇಳಿದೆ.
ಹೌದೌದೌದು ತಾತಿ. ಹಾಂ, ಹ್ಞೂ
ಅವಾಗ ಈಗ ನಡೆದ ನೋಡಿ ಫುಲ್ ನಡೆದು
ನೋಡ್ದು ಈಗ ಅದು ಹಿಂಗೆ ಆಯ್ತು. ಸ್ಟಾರ್ಟಿಂಗ್ ಬಂದಾಗ ಅದು ನಮಗೇನೋ ಒಂಥರ ಅನ್ಸಿಬಿಡುತ್ತೆ.
ಅದೇ
ತಾತಲ್ಲಿ ಐತಲ್ಲ ಟಗರ, ಎಷ್ಟಕ್ಕೆ ಹೋಗ್ಬೋದು ಅಂದಾಜು?
ಅದ ಮೂವತ್ತು ಮೂವತ್ತೈದು ಕೋತದ.
ಮೂವತ್ತೈದು ಸಾವಿರಕ್ಕೆ ನಿಂತೋತದ. ಮೂವತ್ತೈದು ಸಾವಿರ ಟಗರ ಬಾ, ಒಬ್ಬ ಗೌರ್ಮೆಂಟ್ ಸ್ಯಾಲ್ರಿ.
ಅದ್ರ ರೇಟ್ ಅದ್ರ ರೇಟ್ ನಲ್ವತ್ತಾದ.
ಹ್ಞೂ,
ಇನ್ನೇನು ಮಡಿಚಿನಕ ರೊಕ್ಕ ಬರಲ್ಲ ಮಾರಲ್ಲ ಅಂದ್ರೆ
ಮೂವತ್ತೈದಕ್ಕೆ ಮನಿ ಕಂಡೀಷನ್ ಹೋಗ್ತದ.
ನಿನ್ನ ನಿನ್ನ ಮನೆ ಬ್ಯಾಂಕ್ನಾಗ ಇದ್ದಂಗೆ ರೊಕ್ಕ
ಬಾ, ಬ್ಯಾಂಕ್ ಇದ್ದಾಗ ಮೂವತ್ತೈದು ಸಾವಿರ ಅದು ತಾತ.
ನೀ ಬ್ಯಾಂಕ್ ಬ್ಯಾಂಕ್ನವ್ರು ಕೊಡಂಗ ಹಸನ ನಾಳೆಗೆ ಬಾ ಅಂತಾರೆ.
ಬ್ಯಾಂಕ್ನಾಗ ಕೆಲಸನ ಕೊಡಲ್ಲ, ಬರೀ ಕಾಡಿಸಾಡ್ತಾರೆ, ನಾಳೆ ಬಾ ನಾಳೆ ಬಾ ಊಟಕ್ಕೆ ಹೋಗ್ತೀನಿ.
ಇವತ್ತು ದುಡ್ಡಿಲ್ಲ, ನಾಡ್ದು ಬಾ ನಾಳೆಗೆ ಬಾ, ಏನು ಮಾಡ್ತಿ ಎಲ್ಲ ಬಜೆಟ್ ಇಲ್ಲ, ಏನು ಮಾಡ್ತಿ? ರೈತರ ಏನೇ ಬರ ಕವಳಿ ಎಲ್ಲ ಮತ್ತೆ ಮೂಲಿ ಮಾಡಿದ್ದೆಲ್ಲ ಏನು ಬರೀ ಬ್ಯಾಂಕಿಗೆ ಮಾಡ್ಯಾನ ಏನು ಅವ್ರು ಐದು ಸಾವಿರ ಕೊಟ್ಟರೆ ತರ್ಬೇಕು, ಹತ್ತು ಸಾವಿರ ಕೊಟ್ಟರೆ ತರ್ಬೇಕು.
ಹಾಂ, ಅವ್ರು ಎಷ್ಟು ಕೊಟ್ಟರು ತರಬೇಕು. ಸುಮ್ಮ ಆಯ್ತು, ಹತ್ತು ಸಾವಿರ ಇಲ್ಲ ಅಂದ್ರೆ ಬರ್ಬೇಕು ಹಂಗೆ.
ಬರಬೇಕು ಬರ್ಬೇಕು ಬರ್ಬೇಕು ಬರಬೇಕು.
ಹಾಂ, ಇದು ನಿಮ್ಮ ಮನೆಗೆ ಇದ್ದಂಗೆ ಇದು
ಏನು ನಮ್ಮ ಮನ್ಯಾಗ ನಮ್ಮ ಬುತ್ತಿ ಯಾವಾಗ ಹಸುವಾತದ ಮನ್ಯಾಗ ಬುಚ್ಚಿಂದು ಉಣೋದು
ನೋಡ ಅಷ್ಟೇ ಕೆಲಸ. ತಾತ ಊಟ ಹೆಂಗ ಅವ್ರ ರೇಟ್ ಈಗ ಒಂದು ಲೆಕ್ಕದಾಗ?
ಆವ ಓತು ಲೆಕ್ಕದಾಗ ಅಂತವು ಇಲ್ಲಿ ಅದಲ್ಲ ಮಚ್ಚ ಅಂತದ.
ಹಾಂ ಹಾಂ ಹಾಂ, ಅಲ್ಲ ಅದ ಮಚ್ಚ ಅಂತದ.
ಹಾಂ ಅದು ಹತ್ತು ಸಾವಿರ ಒಂಬತ್ತುವರೆ ಅಂತ.
ಬಾ ಬಾ ಬಾ, ಬರೀ ಅಡ್ಡಕ್ಕೆ ಹತ್ತು ಸಾವಿರ ಒಂಬತ್ತು ಸಾವಿರ ಅಂದ್ರೆ ಡಿಮ್ಯಾಂಡ್ ಭಾರಿ ಅದು ಓದಕನ.
ಆದ್ರೆ ಕಷ್ಟ ಅದಲ್ಲ, ಅನುಭವಿಸುವ ಕಷ್ಟ, ಮಳೆಯಾದ ಚಳಿಯಾದ ಬಿಸಿಲಾದ ನೆಳ್ಳಾದ ಎಲ್ಲ ಪರಮಾತ್ಮ.
ನಾವು ಬದುಕಿನ ಕಷ್ಟ ಅದ, ಅಷ್ಟೇ ರೊಕ್ಕ ಅದ. ಈಗ ಹೆಂಗ ತಾತ, ಈಗ ಈಗ ಭಾರಿ ಕಷ್ಟ ನಿಮಗೆ ಮಳೆಗಾಲದಿಂದಾಗ.
ಇದನ್ನ ಹಿಡ್ಕೊಂಡಿವಿ ಅಪ್ಪ ಎಲ್ಲ ಬರ್ಕೊಡ್ತಾರೆ ಅಂದ್ರೆ ಇವ್ರು ನಿಮ್ಮ ಅಂಗಡಿಯವರು.
ಹಾ ಹಾ ಹಾ, ನಮಗೆ ಆ ಕಡೆ ಬಾಡಿಗೆನ ಕೊಡ್ಬೇಕು, ಈ ಕಡೆ ನಿಮ್ಗೆ ಏನಿದೆ
ನೀ ವಿಚಾರ ಮಾಡಿ ನಮ್ಗೆ ಬೇಡ.
ಎಲ್ಲ ಕಡೆ ಅವ್ರದ ಲಾಭ ಬಂತ ನಾ ಅಂತೀನಿ.
ಅಲ್ಲ ಅಲ್ಲ ನೀ ವಿಚಾರ ಮಾಡ ಬೇಡ.
ಅವರೇ ಸಣ್ಣರಪ್ಪ, ಏನ್ ಮಾಡಕ್ ಆಗಂಗಿಲ್ಲ.
ಏನ್ ಮಾಡೋದು
ಏನ್ ಹೋಗ್ಬೇಕು, ಎಷ್ಟು ಕಿಡ್ತಾತಿದೆ ನೆಟ್ಟನ?
ಅವ್ರಿಗೆ ಒಂದ್ ಇಂಥದ್ದು ಕೊಡ್ಬೇಕು ಅವ್ರಿಗೆ.
ಹಾ, ಬಾ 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 ಬಾ, ಇಂಥ ಕುರಿನೇ
ವರ್ಷಕ್ಕೆ ಒಂದು ವರ್ಷಕ್ಕೆ ಇದನ್ನು ಕೊಡೋದು.
ಒಂದು ವರ್ಷಕ್ಕೆ ಕೊಡ್ಬೇಕು. ಒಂದು ವರ್ಷಕ್ಕೆ ಮುಗಿಸ್ಬಿಟ್ರೆ ಅವರು ಮಾತಾಡಂಗಿಲ್ಲ.
ಏ ಕಷ್ಟ ಅದಪ್ಪ, ಕಷ್ಟ ಮತ್ತು ಸುಖ, ಕಷ್ಟಪಟ್ರೆ ಸುಖ ಸಿಗ್ತದ.
ಅಂದ್ರೆ ಭಾಳ ಕಷ್ಟ ಅದಪ್ಪ ತಾತ ಕುರಿಯಾಗ, ಭಾಳ ಕಷ್ಟ ಅದ. ಹಾಂ, ಅದು ಶಾಣ್ಯರು ಹೇಳ್ಬಿಟ್ರೆ, ಯಾರ್ಯಾರು ಹೇಳ್ಬಿಟ್ರೆ ಅದ ಕಷ್ಟ ಇದ್ಮೇಲೆ ಸುಖ ಬರಲೇಬೇಕಂತ.
ಹ್ಮ್ ಕಷ್ಟಪಡಲ್ಲ ಸಿ ಇಲ್ಲ ಸಿಗಲ್ಲ ಅದು.
ತಾತಿ ನಲ್ವತ್ತು ಕುರಿ ಅವಲ್ಲ ಎಷ್ಟು ಲಕ್ಷ ಬೋಳಬೋದು ಅಂದಾಜು ಒಂದು ಲೆಕ್ಕ ಹೇಳ್ಬಿಡು.
ಐದು ಲಕ್ಷ ಆವ್ ನೋಡಿ ಹೊಸು, ನೀ ಹೆಂಗನ ಮಾಡ ಐದು ಆವ್ ನೋಡಿ
ಐದು ಲಕ್ಷ ಹೆಂಗೆ ಮಾಡಿದ್ರೆ ಐದು ಲಕ್ಷ. ನಿನಗೇನು ಸಮಸ್ಯೆ ಬಂದ್ರೆ ಐದು ಲಕ್ಷ ರೂಪಾಯಿ ಮನೆಗಿದ್ದಂಗೆ.
ಮನೆಗಿದ್ದ.
ಯಾ ನೌಕರಿ ಬೇಡ ಗೀಕ್ರಿ ಬೇಡ. ನಮಗಾದ್ರೆ ನೌಕರಿ ನೌಕರಿ
ನೌಕರಿ ನಿಮ್ಮದ ನಿಮ್ಮದ ನೌಕರಿ, ನಮ್ದೇ ಆದ್ರ ನೌಕರಿ.
ಅಲ್ಲ, ಈಗ ನಾವು ಎಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ಅವ್ರಿಗೆ ಕೈ ಹೊಡ್ಬೇಕು, ಸಾರ್ ಹತ್ತು ರೂಪಾಯಿ ಹತ್ತು ಸಾವಿರ ಕೊಡಂತ. ನಿಮ್ದೆಲ್ಲಿ ಐದು ಲಕ್ಷ ಮನೆಗಿದ್ದಂಗೆ.
ನಮಗನ್ ಹೊಟ್ಟೆಬೇಕಪ್ಪ. ಈಗ ಇಲ್ಲಿ ನೋಡು, ಒಂದು ಮೆಡಿಕಲ್ಲಾಗ ತೊಗೊಳಕ್ ಔಷಧಿ ತೊಗೊಳಕ್ ಹೋಗೋದು ಮೆಡಿಕಲ್ಲಾಗ.
ಹೌದು, ಹಾಂ, ಅದು ಸಮಸ್ಯೆ ಆತತ ಔಷಧಿದು ಭಾಳ ಅದ.
ಈಗ ಸರ್ ಇದನ್ನ ಇದನ್ನ ಮೇಡಮ್ ಅವ್ರ ಇದನ್ನ ಕೊಡ್ರಿ, ಡಾಕ್ಟರ್ ಸಾಬ್ರ ಇದನ್ನ ಕೊಡ್ರಿ ಕೊಡ್ರಿ ನೋಡಪ್ಪ, ಅದ್ರದ್ದು ರೇಟು ಭಾಳ ಅದ.
ಹ್ಞೂ ಹ್ಞೂ ಹೌದು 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 ಹೌದು.
ನೀ ಕೇಳ್ತಿದ್ ಕರೆಕ್ಟ್ ಅದ, ರೇಟ್ ಭಾಳ ಅದ. ಏಟ್ ಅದ ಸರ್? ಏ ಒಂಬತ್ತು ಸಾವಿರ ಮ್ಯಾಗ ಅದ, ಅದು ಹದಿನೈದು ಸಾವಿರದ ಅದ ನೋಡು, ಅದನ್ನ ಕೊಳ್ಳೆ ಚಲೋ ಮಾಡೋದು.
ಹಾಂ, ಅವರು ಮತ್ತೆ ನಿಮಗೆ ಮೆಡಿಸಿನ್ ಅಂದ್ರೆ ಮತ್ತೆ ನಿಮ್ಗೆ ಜಾಸ್ತಿ ರೇಟಿಗೆ ಕೊಡಿಸ್ಬಿಡ್ತಾರ.
ಆ ಹಿಂಗ ಎಲ್ಲ ಹೈರಾಣ ಅದು ಓಸು ಮಾಡ್ಕೊಂತ.
ಹೊಸ ಪೂರ್ತಿ ಹೈರಾಣವ ಅಂದ್ರ ಔಷಧಿಗೆ
ಏ ಔಷಧಿ ಹಾಕಬೇಕು ತಿಂಗಳಿಗೊಮ್ಮೆ ಬದ್ಲು,
ತಿಂಗ್ಳಿಗೊಮ್ಮೆ ಔಷಧಿ ಹಾಕ್ತೀರಿ. ಹಾಂ ಹಾಂ ಹಾಂ, ಅಂದ್ರೇನೆ ಅವಕ್ಕೆ ಇದು ಏನಾಗಲ್ಲ, ರೋಗ ಬರಲ್ಲ.
ಏನು ಬರಲ್ಲ.
ಅಂದ್ರೆ ರೋಗ ಬರ್ತಾವ ಮೇನ್.
ಹ್ಮ್ ಬರ್ತದ, ಆದ್ರೆ ಬಂದ ನೋಡು ಅವು ಕರಿ ಆಡುಗಳಿಗೆ ಮೂವತ್ತು ಹೆಂಗೆ ಬಾತವ ನೋಡವ.
ಹಾಂ ಹಾಂ, ಸುಸ್ತಾಗ್ಯಾವ.
ಹ್ಞೂ ಅದ ತುರ್ಸಿ ಅಂತಲ್ಲ, ಅದಕ್ಕೆ ನೋಡಿ ಎಷ್ಟು ಬಾಯಿ ಬಾತ್ ಬಿಟ್ಟದ.
ಓಹೋ, ಅದಕ್ಕೆ ಮನೆಗೆ ಇಂಜೆಕ್ಷನ್ ಮಾಡಿ ಅದೇನಾಯ್ತು ಆಯ್ತು ಬಾಯಿಗೆ ಆಗಿದ್ರೆ ಏನದು?
ವಾದಗಳ ವಾದಗಳ ಅದು ಮಳೆ ಪೆಟ್ಟು ಮಳೆ ಮಳೆ ಹೊಡೆದಕ್ಕ ಈಟಿಗೆ ಕಾವು ಈಟಿಗೆ ಆಗ್ಬಿಟ್ಟ.
ಹ್ಞೂ ಹ್ಞೂ ಕಾವಿಗೆ ಆ ಥರ ಆತವನ?
ಹ್ಞೂ ಮಳೆಗೆಲ್ಲ ಡುಬ್ಬ ತೋರ್ಸ್ಕೊಂಡು ಏ ಎಲ್ಲ ರೋಗ ಅದು.
ಹಾಂ ಹಾಂ ಹಾಂ, ಇವು ಕುರಿಗೆ ಯಾವ ರೋಗ ಬರ್ತದ ಆತ? ಅಂದಾಜು ನಿಂಗೆ ಎಷ್ಟು ಇದ್ದು ಅಷ್ಟು ಹೇಳ್ಬ ನೋಡು.
ನಿನಗೆ ಎಷ್ಟು ರೋಗ ಅದ ಅಷ್ಟು ರೋಗ ಬರ್ತದ ಅದಕ್ಕೆ.
ನಮ್ಗಿದ್ದಷ್ಟು ರೋಗ ಅದಕ್ಕವ. ಕಡೆಗೆ ಕಡೆಗೆ ನಿನ್ಗೆ ಗೊತ್ತಿರೋ ಹೆಸರುಗಳಕ್ಕ ತಾತ.
ಇದಕ್ಕೆ ಜಾಸ್ತಿ ಅದು. ಈಗ
ಹ್ಞೂ
ಅವಾಗ ಇದು ಮನುಷ್ಯರಿಗೆ ಕಾಲು ರೋಗ ಅಂತ ಬಂದಿತ್ತು ಅವಾಗ, ಹೌದಲ್ಲ?
ಹಾಂ ಹಾಂ, ಈ ಕಡೆ. ಹಾಂ ಹಾಂ ತಾತ,
ಅವಾಗ ಬಂದಿತ್ತು, ಅವಾಗ ಬಂದದ್ದು ಏನ ಇದಾಗಲ್ಲ. ಈಗ ಇವಕ್ ಬಂದದ ಈಗ.
ಕಾಲು ಬೇನೆ ಬಾಯಿ ಬೇನೆ ಅಂತ ನಮಗಿದ್ದು ಮೊದಲ, ಈಗ ಬಂದವ.
ಹ್ಮ್ ಇವಕ್ ಇವಕ್ಕೆಲ್ಲ ಮಾ ರೋಗ ಅಂತ ಬರ್ತದ, ಪೀಡ್ಸ್ ರೋಗ ಅಂತ ಬರ್ತದ, ಎಲ್ಲ ಮಳ್ಳು ರೋಗ ಅಂತ ಬರ್ತದ.
ಹ್ಞೂ, ಪೀಡ್ಸ್ ರೋಗನ ಬರ್ತದ, ಮತ್ತೆ ರೋಗ ತಾತ? ಹಾಂ,
ಮತ್ತದ ಇದು ಹಿಂಗ್ ರೌಂಡ್ ಹೊಡ್ಯೋದ್ರ ರೌಂಡ್ ಗೋಪ್ ಅಂತ ಅದೊಂದು ಬರ್ತದ, ಹಿಂಗ್ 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 ಹ್ಮ್ ಅದೊಂದು ಬರ್ತದ, ಸುಳ್ಳು ಸುಳ್ಳು ಅದನ್ನು ಬರ್ತದ.
ಅದು ಯಾವ್ದು ಇದು ಸಣ್ಣ ಸುತ್ತಿ ಬರ್ತಾವಲ್ಲ, ಅದು ಏನಾಯ್ತಲ್ಲ ಸುಳಿ ಸುತ್ತಿ ಬರೋದು.
ಆಯ್ತಾವ ಆವ ಅದನ್ನು ಬರ್ತದ.
ಹಾಂ ಹಾಂ ಹಾಂ, ಇದು ಯಾವ್ದು ಡಮ್ಮಿ ರೋಗ?
ಅದು ಬಂತ ಉಳಿಯಲ್ಲ
ಅದನ್ನ ಬರ್ತದೆ. ಅದು ಬಂತ ಒಳ್ಳೆಯಲ್ಲ, ಆಯ್ತು ಕಟ್ಕೊಂಡು ಹೋಗಿ ಬಿಡ್ತದ ಅದು, ಮುಗೀತು ಕಾಲ ಕತ್ತಿ ಕತ್ಲ
ಯಾರ ನೀ ಏನು ಔಷಧಿ ಮಾಡಿದ್ರೂ ನಡೆಯಲ್ಲ ಅದು.
ನಡೆಯಲ್ಲ. ಒಟ್ಟಿನಲ್ಲಿ ಕುರಿಗಳು ಮುನ್ನೆಚ್ಚರಿಕೆನೇ ಔಷಧಿ ಮಾಡ್ಕೋಬೇಕು ನೀವು,
ಹಾ ಮಾಡ್ಕೋಬೇಕು ಮಾಡ ಮುಂದಿನ ಬರ್ತದ, ಹದಿನೈದು ದಿನ ಇರಲಿ ಹತ್ತು ದಿವಸ ಇರಲಿ, ಅವಾಗ ಮಾಡೋದು
ಆವಾಗಲೇ ಮಾಡ್ಕೋಬೇಕು ತಾತ. ಒಂದೇನಂದ್ರ ಒಂದು ತಿಂಗಳಿಗೆ ಔಷಧಿ ಎಷ್ಟು ಹೋಗ್ಬೋದ್ರ ತಾತ ರೊಕ್ಕನೇ ಅಂದಾಜು?
ಓತದ. ಏನ್ ಹೋಲಿ ಒಂದ್ ಎರಡು ಮೂರು ಕುರಿ ಗಂಟು ಹೋಲಿ, ಯಾಕಷ್ಟು ಹೋಲಿ ಮತ್ತಂದ್ರೆ ಚಂದ ಇರ್ತದಪ್ಪ.
ನೋಡು, ಎರಡು ಮೂರು ಕುರಿ ಗಂಟೆ ಹೋಗ್ತದೆ. ಒಬ್ಬ ಒಬ್ಬ ಇಲ್ಲಾಂದ್ರ ಮತ್ತೆ ರೋಗ ಬಂತು, ಅದು ಬಂತು, ಇದು ಬಂತು.
ಹ್ಮ್ ಈಗ ನಮಗ್ ಆರಾಮಾಯ್ತಿ ಅಂತ ಆರಾಮಲ್ಲ ಅಂದ್ರೆ ಹೊಡಿಯೋತಿ, ಅವು ಯಾರಿಗೆ ಹೇಳಂದಿ ಮೂಕ ಮಾರು ಅಷ್ಟೇ.
ಹೌದು ಪಾಪ, ನೀವು ಬಿಟ್ರೆ ನಾವು ನೋಡ್ಬೇಕು, ತರಬೇಕು, ಮಾಡ್ಬೇಕು ಅವಕ್ಕೆ.
ಇವತ್ತು ಯಾಕೆ ಇದು ಮೇಲಿಲ್ಲ, ಇದು ಯಾಕೆ ಇವತ್ತು ಮೈ ಕರ್ರ ಮಾಡ್ಯದ ಯಾಕಂತ ಅದನ್ನೇ ಕಣ್ ನಾವೇ ತಿಳ್ಕೊಂಡು ನೋಡಿ.
ಹಾಂ ಹಾಂ, ನಾವೇ ತಿಳ್ಕೊಬೇಕು.
ಈಗ ಅದಕ್ಕೆ ಸೃಷ್ಟಿ ಬಂದ ನೋಡಿ, ಎರಡು ದಿನ ಅಲ್ಲಿ ಮಕ್ಕಂದಲ್ಲಿ ಇದು.
ಯಾವತ್ತಾತ? ಹಾಂ, ಸುಸ್ತಿ ಅದ ಅದಕ್ಕೆ
ಹ್ಞೂ ಬಾಯಿ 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 ಬಂದದು.
ನೋಡು, ಅದು ನಮ್ಗೆ ಗೊತ್ತಾಗಲ್ಲ, ನಿಮ್ಗಷ್ಟೇ ಗೊತ್ತಾಗತ್ತೆ ಈಗ.
ಹ್ಞೂ ಹೋಗಿ ಇಂಜೆಕ್ಷನ್ ಹೊಡಿ ಚೇಂಜ್ ಮಾಡಿ.
ಓಹೋ, ರೈಟ್, ಇಂಜೆಕ್ಷನ್ ಮಾಡಲೇಬೇಕು.
ಹ್ಞೂ ಈಗೆಲ್ಲ ಕುರಿಯರ್ ಶಾಣ್ಯರಾಗ್ಯಾರ ಈಗ.
ಹೌದಲ್ಲ, ಮೊದಲ ಥರ ಇಲ್ಲ ಈಗ.
ಈಗೆಲ್ಲ ಕಲ್ತ್ಕೊಂಬಿಟ್ಟಾರ ಈಗ. ಹೆಂಗ್ ಕಲ್ತ್ಕೊಂಡ ಒಬ್ಬ ಡಾಕ್ಟರ್ ಚಲೋದ ಬೆಂಗಳೂರ ಎಲ್ಲ ಕಲಿಸಿಬಿಟ್ಟ ನಾವು.
ಹೌದು ಹೌದು ಹೌದು. ಹ್ಞೂ ಎಲ್ಲ ಕಲಿಸಿ ನಾನು.
ನೀವು ಏನ ಮಾಡ್ರಿ, ಸ್ವಲ್ಪ ಔಷಧಿ ಯಾವುದೇ ತರಲಿ ಒಂದು ಎಮ್ ಎಲ್ ಎ ಸ್ವಲ್ಪ ಹಾಕೊಂಡು ಜ್ವರ ಬಂದು ಇದು ಬಂದು ಅಂದ್ರೆ ಎರಡು ಎಮ್ ಎಲ್ ಎ ಮಾಡೋದು, ಇಲ್ಲ ಒಂದು ಎಮ್ ಎಲ್ ಎ ಮಾಡೋದು, ಒಂದ್ರಾಗ ಅರ್ಧ ಎಮ್ ಎಲ್ ಎ ಮಾಡೋದು.
ಹ್ಞೂ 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 ಈ ಥರ ಎಲ್ಲ ಹೇಳ್ಬಿಟ್ರೆ ಅವರು ಅದನ್ನೇ ಪ್ರಾಕ್ಟಿಕಲ್ ಆಗಿ ನಮ್ಮ ರೈತ ಮಾಡ್ಕೊಂತ ಹೊಂಟ್ಬಿಟ್ರು.
ಆದ್ರೆ ಹೊಂಟು ಬಿಡ್ರಿ.
ಡಾಕ್ಟ್ರ್ ಕರೆದೇ ಇಲ್ಲಿ ಒಟ್ಟ
ಡಾಕ್ಟ್ರ್ ಕಾ ಬರಂಗಿಲ್ಲಲ್ಲಪ್ಪ, ಬರೀ ಸರ್ ಹಿಂಗೆ ಆರಾಮಿಲ್ಲ ಅಂದ್ರೆ ಅವ್ರು ಅಲ್ಲಿಗೆ ಹೊಡ್ಕೊಂಬರಿ ಅಲ್ಲಿಗೆ ಹಿಡ್ಕೊಂಬರಿ ಅಂತಾರೆ ಅವ್ರು, ಬರಲ್ಲ ಅವ್ರು.
ನೋಡಿ ಅಲ್ಲಿ ಹೋಗೋದಾಗ ಅಲ್ಲಿ ನಿಮಗೆ ಇಲ್ಲೇ ಮಾಯ ಬಿಡ್ತಾರೆ ಆ ಕಡೆ.
ಏ ಇಲ್ಲೇ ಇಲ್ಲೇ ಇಲ್ಲೇ
ಹ್ಞೂ ಎಲ್ಲ ನಿಮಗೆಲ್ಲ ಅನುಭವ ಆಗಿಬಿಟ್ಟೈತೆ, ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟು ಟ್ಯಾಬ್ಲೆಟ್ ಕೊಟ್ಟು.
ಮಾ ಅನುಭವ ಮಾಡಿದ್ರೆ ಆಗ್ತದ್ರಿ, ಎಲ್ಲ ಆಗಲ್ಲ.
ಹೌದು ಹೌದು ಹೌದು.
ಈ ತಾಯಿ ದೊಡ್ಡಕ್ಕೆ ಪಾಯಪ್ಪ ಈ ತಾಯಿ,
ಹಾಂ, ಇದರಿಂದ ಜೀವನ.
ಈ ತಾಯಿ ನಿಂದ ಯಾ ಆಸ್ತಿ ಹೇಳ್ಬೇಡ, ನಿಂದ ಮನೆ ಬಂಗಾರ ಹೇಳ್ಬೇಡ,
ಹೌದಲ್ಲ, ಇದು ಆದ್ರೆ ಬೆಳಿತಂದ್ರೆ ಅಂತಸ್ತಿ ಅದು.
ನೀನು ನಿನಗೆ ಹಸ್ವಾದ ಬುತ್ತಿ ಬಿಸಿ ಅಂದ್ ಆರಾಮ್ ಉಣ್ಬೋದು.
ಆರಾಮ್ ಈಗ ನನಗೇನು ಕಷ್ಟ ಬಂದಂದ್ರೆ ಆರಾಮ್ ಒಂದು ಮಾರ್ಬೋದು, ಆರಾಮ್ ಜೀವನ ಮಾಡ್ಬೋದು.
ಹಾ ಆರಾಮ್.
ನಮ್ದೆಲ್ಲಿ ಆ ಕಡೆ ಹೋದ್ರೆ ಒಂದು ಕಡೆ ಒಂದು ಹದಿನೈದು ಸಾವಿರ
ನಾಳೆಗೆ ಆಚಾರ ಹೋಗು, ಅವನು ಬೇಕಾದಂಗೆ ಮೇಸಾಗಿತ್ತ ಯಾವನಾದ್ರೂ ಕೊಡಕಲ್ಲ ಬಸವಣ್ಣಪ್ಪನ ಚೌಕ್ ದಾಟ್ಕೊಡ ನೀನು ಅಲ್ಲೇ.
ದಾಟ್ಕೊಳ್ಳೋ ಅಲ್ಲೇ ಹಿರ್ಕೊಂಬಿಡ್ತಾರ. ಅತ್ತ ಈಗ ನನಗೆ ಇನ್ನೊಂದು ಕೇಳೋದು ಮರ್ತಿದ್ದೆ, ಸಣ್ಣ ಸಣ್ಣ ಟಗರಕ್ಕೆ ಏನು ರೇಟ್ ಆತತ್ತ, ಭಾರಿ ಅಂತಾರಲ್ಲ ರೇಟ್ ಅದು ಏನು ಅಂತ.
ಇವು ಎಲ್ಲ ಇವು ನೋಡಿ ಮೂರು ತಿಂಗಳು ನೋಡಿ, ಇವು ಆರು ಸಾವಿರ ಆರೂವರೆ ಏಳು ಎಂಟರ ತನಕ ಮಾರ್ತಾವ ನೋಡಿ.
ಹಾಂ, ಇದು ಟಗರ ಇಷ್ಟು ಸಣ್ಣದ ಎಂಟು ಸಾವಿರ.
ಹಾ ಮಾರಿ ನೋಡಿದ್ರಿ ಜೊತಿದ್ ಗಂಡು ಮಾರಿವಿ ಎಂಟು ಸಾವಿರ ಹಂಗೆ ಮಾರಿವಿ ನೋಡಿ. ಇದು ಹೆಣ್ಣು.
ಇದು ಈ ಇದ್ರ ಜೊತೆಗೆ ಇದೇ ಥರ ಸೇಮ್ ಇರೋದು ಟಗರ ಎಂಟು ಸಾವಿರಕ್ಕೆ.
ಹ್ಮ್
ಏನು ತಾತ ಎಷ್ಟು ಡಿಮ್ಯಾಂಡ್ ಅದ ಟಗರ್ ಮರಿಗೆ, ಬರೀ ಮೂರು ತಿಂಗಳದ.
ಮೇಸ್ ಮೇಸ್ಬೇಕದ್ನ.
ಆ ಥರ ಬರ್ತಿ ಹಾಲು ಕುಡಿಸಿ ಕಾಳು ಇಟ್ಟು ಬಿಟ್ರೆ
ಹಾಲು ಕಾ ಕಾಳು ಪಾಳು ಎಲ್ಲ ನಾನಾ ಥರ ಇಂಡಿಯಾ ಅದ ಎಲ್ಲ ಮೆಡಿಕಲ್ ಎಲ್ಲ ಭಾಳ ಇದಾವ್ರಿ.
ಓಹೋ, ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಒಂಬತ್ತು ಸಾವಿರಕ್ಕೆ ಮಾರ್ತೀರಿ ತಾತ ನೀವು ಟಗರನ.
ಮಾರ್ತ ಮಾರ್ತ.
ಹಾಂ, ಅಂದರೆ ನಾನು ಕೇಳ್ತೀನಿ ಇವತ್ತು ಆ್ಯಕ್ಚುಲಿಗೆ ಲೈಟ್ ಹೇಳ್ಬೇಕಂತಂದರೆ ಒಂದು ನಲವತ್ತು ಕುರಿ ಇದೆ ಅಂತೆ. ಮಿನಿಮಮ್ ಎವರೇಜ್ ಆಗಿ ಒಂದು ಕುರಿನ ಹದಿನೈದು ಸಾವಿರಕ್ಕೆ ಮಾರಿದ್ರು ಕೂಡ ಅರ್ಥ ಮಾಡ್ಕೊಳ್ಳಿ, ಒಂದು ನಲವತ್ತು ಕುರಿನ ಎಷ್ಟಕ್ಕೆ ಮಾರ್ಬೋದಂತ. ಅವರು ಸಣ್ಣ ಸಣ್ಣ ಟಗರುಗಳನ್ನು ಬಜಾರ್ಗೆಲ್ಲ ಮಾರ್ತಾರೆ, ಎಂಟು ಸಾವಿರ ಆರು ಸಾವಿರ ಏಳು ಸಾವಿರಕ್ಕೆಲ್ಲ ಮಾರ್ತಾರಂತೆ. ಅದರಲ್ಲೂ ಕೂಡ ಅವ್ರ ಖರ್ಚು ಹೆಚ್ಚಾಗುತ್ತಂತೆ. ಮತ್ತು ಅದಾದಮೇಲೆ ಇವರೇ ಔಷಧಿಯನ್ನು ಮೇಂಟೈನ್ ಮಾಡಿಕೊಂಡು ಇವರೇ ಇಂಜೆಕ್ಷನನ್ನು ಮಾಡಿ ಮೇಂಟೈನ್ ಮಾಡ್ಕೊಂಡು ಕುರಿಯನ್ನು ನಿಭಾಯಿಸ್ತಾರೆ, ಯಾವುದೇ ರೀತಿಯ ಡಾಕ್ಟರ್ನ ಕರೆಯಲ್ಲ ಅಂತ. ಸೊ ಈ ಥರ ಒಂದು ಆ ಕುರಿಗಾಯಿಗಳ ಪರಿಸ್ಥಿತಿ ಇದೆ. ಆಮೇಲೆ ಇದೇನಾರು ಲಕ್ಷದ ಮೇಲೆನೇ ಇದರ ಅಮೌಂಟ್ ಎವರೇಜಲ್ಲಿ ಹಾಕ್ಬೋದು. ಇದು ಒಂಥರ ಇವರಿಗೆ ಒಳ್ಳೆ ಆದಾಯ ಅಂತ ಹೇಳ್ಬೋದು. ಅವ್ರು ಹೇಳ್ತಾ ಇದ್ರೆ ಇದೇ ನಮ್ಮ ಲೈಫ್, ಇದು ಇದರಲ್ಲಿ ನಾವು ಆರಾಮಿರ್ತೀವಿ, ಇದು ನಮ್ಮ ಜೀವನ ಹೋಗ್ತಂತ ಅಂತ ಹೇಳ್ತಾ ಇದ್ದಾರೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳು ಬೇಕಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.